ನಿಮ್ಮ ದೇಹ ಬಯಸ್ತಾ ಇದೆ ಅಂತಂದರೆ ಖಂಡಿತ ನೀವು ದೇಹಕ್ಕೆ ಬೇಕಾದಷ್ಟು ವಿಶ್ರಾಂತಿಯನ್ನು ತಗೊಳ್ಳಿ, ಆರಾಮ್ ಮಾಡ್ಕೊಳ್ಳಿ. ಆದರೆ ಅದೇ ನಿಮಗೆ ಸೋಮಾರಿತನ ಆಗದೇ ಇರಲಿ. ನಿಮಗೆ ಬೇಕಾಗಿರೋ ಸಮಯದಲ್ಲಿ ಬೇಕಾದಷ್ಟು ವಿಶ್ರಾಂತಿ ಪಡಿಬೇಕೇ ಹೊರತು ಬೇಕಾಗಿರೋದಕ್ಕಿಂತ ಹೆಚ್ಚು ವಿಶ್ರಾಂತಿ ಪಡೆದ್ರೆ ನಿಮ್ಮ ಲೈಫ್ ಫುಲ್ ನೀವು ವಿಶ್ರಾಂತಿನೇ ಪಡ್ ಪಡಿತಾ ಇರಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದುಕೊಂಡ ಕೆಲಸಗಳನ್ನು ಆಯಾ ಸಮಯಕ್ಕೆ ಮಾಡಿ ಮುಗಿಸಿದ್ರೆ ಸಿಗುವಂತಹ ನೆಮ್ಮದಿ ಇದೆಯಲ್ಲ, ಅದು ಬೇರೆ ಲೆವೆಲ್. ಯಾಕೆ ಇದನ್ನು ಇವತ್ತು ನಮ್ಮ ಭಾವನೆಗಳಿಗೊಂದು ಶಾಲೆ ತುಂಬ ಜನ ಹೇಳ್ತಾರೆ, ಮುನ್ನೂರ ಅರವತ್ತೈದು ದಿನನೂ ಮಾಡ್ತೀರಾ, ದಿನ ಮಾಡ್ತೀರಾ, ನಿಮಗೆ ಟೈಮ್ ಸಿಗುತ್ತಾ ಅಂತ. ನನ್ನ ಉದ್ದೇಶ, ನಮ್ಮ ಟೀಮ್ನ ಉದ್ದೇಶ ವೆರಿ ಸಿಂಪಲ್. ನಾವು ನಮ್ಮ ಲೈಫಲ್ಲಿ ವಾರಕ್ಕೊಂದು ಟ್ರೈನಿಂಗು ಅಟೆಂಡ್ ಮಾಡಿದ್ದೀವಿ, ವರ್ಷಕ್ಕೊಂದು ಟ್ರೈನಿಂಗು ಅಟೆಂಡ್ ಮಾಡಿದ್ದೀವಿ. ಮುಂಚೆ ತುಂಬ ಬೇರೆ ಬೇರೆ ಕೋರ್ಸ್ಗಳಿಗೆಲ್ಲ ಹೋಗಿದ್ದೀವಿ. ಆದರೆ ಅವೆಲ್ಲವೂ ಇರೋದು ಒಂದು ವಾರ, ಹದಿನೈದು ದಿನ, ಅಮ್ಮಮ್ಮ ಅಂದರೆ ಒಂದು ತಿಂಗಳು. ಅದಾದಮೇಲೆ ಮಾಡ್ತಾ ಇರಲಿಲ್ಲ. ನಾವು ಹೇಳ್ತೀವಿ ಇಪ್ಪತ್ತೊಂದು ದಿನ ನಿರಂತರವಾಗಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಕಂಟಿನ್ಯೂ ಮಾಡ್ತೀರಾ, ಅದು ಹೊರಟೋಯ್ತು. ನಲವತ್ತೆಂಟು ದಿನ ಸತತವಾಗಿ ಒಂದು ಮಂಡಲ ಕಂಪ್ಲೀಟ್ ಮಾಡಿ ಅದು ಹೊರಟೋಯ್ತು. ಈಗ ಒಂದು ವರ್ಷ ನಿರಂತರವಾಗಿ ನಾವು ಮಾಡಿದಾಗ ಮಾತ್ರನೇ ನಮ್ಮ ಒಳಗಡೆ ಅದು ಕೂತ್ಕೊಳ್ಳುತ್ತೆ. ಇದನ್ನು ನಮಸ್ತೆ. ರೀಸ್ಟಾರ್ಟ್ ಬರೆದಿರೋರು ವಾಗೀಶ್ ಕಟ್ಟಿ. ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ಗೆ ಹೋಗ್ತಾ ಇದ್ದೀವಿ. ಚಾಪ್ಟರ್ನ ಹೆಸರು ಆಲಸ್ಯವನ್ನು ಹೊಡೆದೋಡಿಸುವ ತಂತ್ರ. ಆಲಸ್ಯ ನಮ್ಮೆಲ್ರಿಗೂ ಇಷ್ಟ ಇಲ್ಲ ಅಲ್ವಾ? ಆದರೆ ಅದರಲ್ಲೇ ಲೈಫ್ ಲೀಡ್ ಮಾಡ್ತಾ ಇರ್ತೀವಿ. ಅದನ್ನು ಹೊಡೆದೋಡಿಸೋ ಅಂತಹ ತಂತ್ರವನ್ನು ನಾವಿವಾಗ ನೋಡಬೇಕಾಗಿದೆ. ಸೊ ಏನು ಅಂತ ಅಂದರೆ, ಈ ಲೈಫಲ್ಲಿ ನಿಮಗೂ ಹೀಗೆ ಆಗ್ತಾ ಇದೆಯಾ ಯೋಚನೆ ಮಾಡಿ. ಅಂದ್ಕೊಂಡ ಕೆಲಸಗಳನ್ನು ಪ್ಲ್ಯಾನ್ ಮಾಡ್ತೀನಿ, ಆದರೆ ಮಾಡೋಕ್ಕಾಗಲ್ಲ. ಪ್ರೊಕ್ಯಾಸ್ಟಿನೇಷನ್ ಅಂತ ನಾವೇನು ಹೇಳ್ತೀವಿ, ಮುಂದೂಡುವಿಕೆ. ದು ಮುಂದೂಡ್ತಾನೇ ಇರ್ತೀನಿ, ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ. ಕೆಲಸ ಮುಗಿಸೋಕ್ಕೆ ಇನ್ನೂ ಸಮಯ ಇದೆ, ಇವತ್ತು ಮಾಡಿದ್ರಾಯ್ತು ನಾಳೆ ಮಾಡಿದ್ರಾಯ್ತು ಅಂತ ಕೊನೆಯ ಕ್ಷಣದವರೆಗೂ ಮುಂದೂಡಿ ದೂಡಿ ಕೊನೆಗೆ ಆ ಕೆಲಸ ಅರ್ಧ ಬರ್ಧ ಅಲ್ಲೇ ನಿಂತೋಗೋ ಚಾನ್ಸಸ್ಸೇ ಇದೆ. ಅಲಾರಾಮ್ ಇಡೋದು, ಬೆಳಗ್ಗೆ ಅಲಾರಾಮ್ ಹೊಡೆದಾಗ ಸ್ವಿಚ್ ಆಫ್ ಮಾಡಿ ನಾಳೆಯಿಂದ ಎದ್ದು ಬಿಡೋಣ ಅಂತ ಅಂದ್ಕೊಳ್ಳೋದು, ಹೊದ್ಕೊಂಡು ಮಲ್ಕೊಂಬಿಡೋದು, ಸುಖ ಸುಮ್ಮನೆ ಟೈಮ್ ಮತ್ತು ಎನರ್ಜಿಯನ್ನು ಹಾಳು ಮಾಡೋದು, ಏನೂ ಮಾಡದೆ ಸುಮ್ಮನಿರೋದು, ಕಾಲಹರಣ ಮಾಡೋದು, ತಪ್ಪು ಅಂತ ಚೆನ್ನಾಗಿ ಗೊತ್ತಿದ್ರೂ ಅದೇ ಕೆಲಸನ ಮತ್ತೆ ಮತ್ತೆ ಮಾಡೋದೇ ಆಲಸ್ಯ ಮತ್ತು ಸೋಮಾರಿತನಗಳಿಗೆ ದಾರಿ ಮಾಡಿಕೊಡುತ್ತೆ.
ನನ್ನ ಪ್ರಕಾರ ಸೋಮಾರಿತನ, ಆಲಸ್ಯ ಇದ್ದರೆ ಈ ಥರ ನಿರ್ಧಾರಗಳನ್ನ ನಾವು ತಗೋತೀವಿ. ಓಕೆ, ಹಾಗಿದ್ರೆ ರೂಟ್ ಕಾಸ್ ಅದನ್ನು ತೆಗಿಬೇಕಾಗಿದೆ. ಹೌದು, ಕೆಲಸ ಮತ್ತು ವಿಶ್ರಾಂತಿ ಒಂದಕ್ಕೊಂದು ಸಂಬಂಧ ಇದೆ. ವಿಶ್ರಾಂತಿ ನಿಮ್ಮ ದೇಹ ಬಯಸ್ತಾ ಇದೆ ಅಂತಂದರೆ ಖಂಡಿತ ನೀವು ದೇಹಕ್ಕೆ ಬೇಕಾದಷ್ಟು ವಿಶ್ರಾಂತಿಯನ್ನು ತಗೊಳ್ಳಿ, ಆರಾಮ್ ಮಾಡ್ಕೊಳ್ಳಿ. ಆದರೆ ಅದೇ ನಿಮಗೆ ಸೋಮಾರಿತನ ಆಗದೇ ಇರಲಿ. ನಿಮಗೆ ಬೇಕಾಗಿರೋ ಸಮಯದಲ್ಲಿ ಬೇಕಾದಷ್ಟು ವಿಶ್ರಾಂತಿ ಪಡಿಬೇಕೇ ಹೊರತು ಬೇಕಾಗಿರೋದಕ್ಕಿಂತ ಹೆಚ್ಚು ವಿಶ್ರಾಂತಿ ಪಡೆದ್ರೆ ನಿಮ್ಮ ಲೈಫ್ ಫುಲ್ ನೀವು ವಿಶ್ರಾಂತಿನೇ ಪಡ್ ಪಡಿತಾ ಇರಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದುಕೊಂಡ ಕೆಲಸಗಳನ್ನು ಆಯಾ ಸಮಯಕ್ಕೆ ಮಾಡಿ ಮುಗಿಸಿದ್ರೆ ಸಿಗುವಂತಹ ನೆಮ್ಮದಿ ಇದೆಯಲ್ಲ, ಅದು ಬೇರೆ ಲೆವೆಲ್. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಅಂದ್ಕೊಂಡಿರೋದೇನಾದರೂ ಮಾಡಿದಾಗ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕತ್ತೆ, ಆತ್ಮತೃಪ್ತಿ. ಎರಡನೇದೇನು ಗೊತ್ತಾ, ಕಾನ್ಫಿಡೆನ್ಸ್ ಬರುತ್ತೆ, ಏ ನನ್ನ ಕೈಲಿ ಮಾಡೋಕ್ಕಾಗತ್ತೆ ಅಂತ ಹೇಳಿ ಒಂದು ನಂಬಿಕೆ ಬರುತ್ತೆ, ಮುಂದೆ ಮಾಡೋ ಕೆಲಸ ನಾನು ಹೀಗೆ ಮಾಡ್ತೀನಿ ಅಂತ. ನನ್ನ ಬಗ್ಗೆ ನಾನೇನಾದರೂ ನೆಗೆಟಿವ್ ಆಗಿ ಮಾತಾಡ್ಕೋಬೇಕಾದ್ರೆಲ್ಲ ಇವೆಲ್ಲ ನನಗೆ ನೆನಪಾಗುತ್ತೆ, ಏ ನೀನು ಅದನ್ನು ಮಾಡಿದ್ಯಾ, ಇದನ್ನು ಮಾಡಿದ್ಯಾ, ಇದನ್ನು ಮಾಡಿದ್ಯಾ, ಅದನ್ನು ಮಾಡಿದ್ಯಾ, ಹಾಗಿದ್ಮೇಲೆ ಇದನ್ನೂ ಮಾಡ್ಬೋದು, ನಡಿ ಮುಂದೆ ಅಂತ ಅನಿಸುತ್ತೆ ನನಗನ್ಸುತ್ತೆ. ನಾನು ಯಾವಾಗಾದರೂ ಒಂದು ಹತ್ತು ಕೆಲಸಗಳನ್ನು ಸಕ್ಸಸ್ಫುಲ್ಲಾಗಿ ಮಾಡಿದ್ದೀನಿ ಅಂತ ಅಂದ್ಕೊಳ್ಳಿ, ಮಾಡಿದ್ದೀನಿ, ಓಕೆ. ಒಂದು ಮೂರು ಕೆಲಸ ಮಾಡಿಲ್ಲ, ಹೀಗೆ ಪ್ರೊಕಾಸ್ಟಿನೇಷನ್ ಮಾಡ್ತಾನೆ ಇರ್ತೀನಿ ಮುಂದಕ್ಕೆ ಮುಂದಕ್ಕೆ ಮುಂದಕ್ಕೆ. ಅದಾದಮೇಲೆ ನನಗೆಲ್ಲೋ ಒಂದು ಕಡೆ ನಾನು ಯಾಕೆ ಇದನ್ನು ಪೋಸ್ಟ್ಪೋನ್ ಮಾಡ್ತಾನೆ ಇದ್ದೀನಿ ಅಂತ ಒಂದು ಸ್ವಲ್ಪ ಬೇಜಾರಾಗಕ್ಕೆ ಸ್ಟಾರ್ಟ್ ಆದ ತಕ್ಷಣ ಇಮಿಡಿಯೇಟ್ ನೆನಪಾಗುತ್ತೆ, ಆ ಕೆಲಸ ಮಾಡಿದ್ಯಾ, ಈ ಕೆಲಸ ಮಾಡಿದ್ಯಾ, ಈ ಕೆಲಸ ಮಾಡಿದ್ಯಾ, ಆ ಕೆಲಸ ಮಾಡಿದ್ಯಾ, ಇದೆಲ್ಲ ಕಂಪ್ಲೀಟ್ ಮಾಡಿದ್ಯಾ, ಅದರಲ್ಲೂ ಸರಿಯಾಗಿ ಮಾಡಿದ್ಯಾ, ಇಷ್ಟೆಲ್ಲ ಮಾಡಿರಬೇಕಾದ್ರೆ ನಿನಗೆ ಇದನ್ನು ಮಾಡೋಕ್ಕೇನು ಕಷ್ಟ ಅಂತ ನನಗೆ ನಾನೇ ಮಾತಾಡಿಕೊಂಡು ಮತ್ತೆ ರೀಸ್ಟಾರ್ಟ್ ಮಾಡ್ತೀನಿ. ಓಕೆ, ಸೊ ಹಾಗಾಗಿ ನಾವು ಈ ಥರ ಯಾವ ನೀವು ಅಷ್ಟೇ ಯಾವ ಕೆಲಸಗಳನ್ನ ಕಂಪ್ಲೀಟ್ ಮಾಡಿದ್ದೀರಾ ಅದನ್ನು ನೆನಪು ಮಾಡ್ಕೊಳ್ಳಿ. ಅವೆಲ್ಲವೂ ನಿಮಗೆ ನಿಮಗೇನೆ ಬೆನ್ತಟ್ಟತ್ತೆ. ನೀವು ಮಾಡಿರೋ ಕೆಲಸಗಳೇ ನಿಮಗೆ ಕಾನ್ಫಿಡೆನ್ಸ್ ಮತ್ತು ನಂಬಿಕೆನ ಕೊಡುತ್ತೆ. ಪುಟ್ಟ ಹೆಜ್ಜೆನ ಇಟ್ಟರೂ ಕೂಡ ಇರುವೆಗಳು ಶ್ರಮಪಟ್ಟು ನಿರಂತರವಾಗಿ ಕೆಲಸ ಮಾಡುತ್ತಲ್ಲ, ಅದೇ ಥರ ನಾವು ಕೂಡ ಆ ಥರ ಪುಟ್ಟ ಪುಟ್ಟ ಹೆಜ್ಜೆಯನ್ನು ನಮ್ಮ ಯಶಸ್ಸಿನ ಕಡೆಗೆ ಇಡಬೇಕಾಗಿದೆ. ಎಲ್ರಿಗೂ ಚಟುವಟಿಕೆಗಳಿಂದ ಇರಬೇಕು, ನಾವು ಚುರುಕಾಗಿರಬೇಕು, ಏನಾದರೂ ಸಾಧಿಸಬೇಕು ಅನ್ನೋ ಆಸೆ ಇರುತ್ತೆ. ಬೇರೆ ಸಾಧಕರನ್ನ ನೋಡಿದಾಗ ನಾವು ಏನಾದರೂ ಮಾಡಬೇಕು ಅಂತ ನಮ್ಮೊಳಗಡೆ ಅನಿಸುತ್ತೆ. ಯಾವುದಾದ್ರೂ ಟ್ರೈನಿಂಗಲ್ಲಿಗೆ ಹೋದಾಗ, ಯಾವುದಾದ್ರೂ ಬುಕ್ಗಳನ್ನು ಓದಾಗ, ಈ ಥರ ಎಲ್ಲ ಮಾಡಿದಾಗ ನಮಗೂ ಇದನ್ನು ಮಾಡಬೇಕು ಅದನ್ನು ಮಾಡಬೇಕು ಅಂತ ಅನಿಸುತ್ತೆ. ಆದರೆ ಮನೆಗೆ ಬಂದ ಮೇಲೆ ನಮಗೆ ನಮ್ಮ ಪ್ರಪಂಚವನ್ನು ಸೇರಿದ ಮೇಲೆ ನಮಗೆ ತಕ್ಷಣವೇ ನಮ್ಮ ಎಲ್ಲ ಒಂದು ಏನು ನೆನಪುಗಳು ಮರ್ತೋಗ್ಬಿಡುತ್ತೆ, ನಮ್ಮ ಮೋಟಿವೇಶನ್ ತಾನಾಗೆ ಹೊರಟೋಗ್ಬಿಡುತ್ತೆ. ಹೀಗೆ ನಾವು ಯಾವುದಾದ್ರೂ ಟ್ರೈನಿಂಗ್ ಹೋದಾಗ ಹಿಂಗೆ ಆಗ್ತಾ ಇರುತ್ತೆ. ಬೇಕಾದ್ರೆ ನೀವು ನೋಡಿ, ನೀವೇ ಅಬ್ಸರ್ವ್ ಮಾಡಿ. ಗೊತ್ತಿಲ್ಲ ನನಗೆ, ಯಾವುದಾದ್ರೂ ಒಂದು ಮೋಟಿವೇಶನ್ ಟ್ರೈನಿಂಗ್ ಹೋಗ್ತೀವಿ, ಬಂದು ಒಂದು ವಾರ ಫುಲ್ಲು ನಾನೇ ಎಲ್ಲ ಅನ್ನೋ ಥರ ನಾನು ಇರ್ತೀನಿ. ಬಟ್ ಆಮೇಲೆ ಆಮೇಲೆ ಏನಾಗ್ಬಿಡುತ್ತೆ, ನಮಗೆ ಗೊತ್ತಿಲ್ಲದೆ ಮನೆಗೆ ಬರ್ತಿದ್ದಂಗೆ ಅದೆಲ್ಲ ಮರ್ತೋಗ್ಬಿಡ್ತೀವಿ. ಸೇಮ್ ಹಿಂಜರಿಕೆ, ಸೇಮ್ ಮೊದಲೇ ಪ್ರಶ್ನೆ, ಅಯ್ಯೋ ಟೈಮೆಲ್ಲಿದೆ ಬಿಡು ಇವೆಲ್ಲ ಮಾಡೋಕ್ಕೆ, ಅವ್ರು ಹೇಳಿದ್ರು ಅದೆಲ್ಲ ಮಾಡೋಕ್ಕಾಗತ್ತಾ ಅಂತ. ಇದಕ್ಕೆಲ್ಲ ಕಾರಣನೇ ನಮ್ಮನ್ನು ನಾವು ಎಕ್ಸ್ಟ್ರಾ ವರ್ಕ್ ಮಾಡ್ಕೊಳ್ಳೋದಕ್ಕೆ ಪುಷ್ ಮಾಡಲ್ಲ. ಸೋಮಾರಿತನಗಳೇ ನಮಗೆ ದೊಡ್ಡ ರೋಗ ಆಗಿದೆ. ಆ್ಯಂಡ್ ಭೀಕರವಾದ ರೋಗ ಯಾವುದಾದ್ರೂ ಇದೆ ಅಂದರೆ ಅದು ಸೋಮಾರಿತನನೇ. ನಾನು ನನ್ನ ಸೋಮಾರಿತನವನ್ನು ಎದುರಿಸಿ ನಾನು ಅಂದ್ಕೊಂಡಿರುವಂತಹ ಕೆಲಸನ ನಿರಂತರವಾಗಿ ಮಾಡೇ ಮಾಡ್ತೀನಿ ಅಂತ ನೀವು ನಿರ್ಧಾರ ಮಾಡಿದ್ರೆ ಅಲ್ಲಿ ಅರ್ಧ ಭಾಗ ಆ ರೋಗವನ್ನು ಗೆದ್ದಂಗೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಭಾವನೆಗಳಿಗೊಂದು ಶಾಲೆ ತುಂಬ ಜನ ಹೇಳ್ತಾರೆ, ಮುನ್ನೂರ ಅರವತ್ತೈದು ದಿನನೂ ಮಾಡ್ತೀರಾ, ದಿನ ಮಾಡ್ತೀರಾ, ನಿಮಗೆ ಟೈಮ್ ಸಿಗುತ್ತಾ ಅಂತ. ನನ್ನ ಉದ್ದೇಶ, ನಮ್ಮ ಟೀಮ್ನ ಉದ್ದೇಶ ವೆರಿ ಸಿಂಪಲ್. ನಾವು ನಮ್ಮ ಲೈಫಲ್ಲಿ ವಾರಕ್ಕೊಂದು ಟ್ರೈನಿಂಗು ಅಟೆಂಡ್ ಮಾಡಿದ್ದೀವಿ, ವರ್ಷಕ್ಕೊಂದು ಟ್ರೈನಿಂಗು ಅಟೆಂಡ್ ಮಾಡಿದ್ದೀವಿ, ಮುಂಚೆ ತುಂಬ ಬೇರೆ ಬೇರೆ ಕೋರ್ಸ್ಗಳಿಗೆಲ್ಲ ಹೋಗಿದ್ದೀವಿ. ಆದರೆ ಅವೆಲ್ಲವೂ ಇರೋದು ಒಂದು ವಾರ, ಹದಿನೈದು ದಿನ, ಅಮ್ಮಮ್ಮ ಅಂದರೆ ಒಂದು ತಿಂಗಳು. ಅದಾದಮೇಲೆ ಮಾಡ್ತಾ ಇರಲಿಲ್ಲ. ನಾವು ಹೇಳ್ತೀವಿ ಇಪ್ಪತ್ತೊಂದು ದಿನ ನಿರಂತರವಾಗಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಕಂಟಿನ್ಯೂ ಮಾಡ್ತೀರಾ, ಅದು ಹೊರಟೋಯ್ತು. ನಲವತ್ತೆಂಟು ದಿನ ಸತತವಾಗಿ ಒಂದು ಮಂಡಲ ಕಂಪ್ಲೀಟ್ ಮಾಡಿ ಅದು ಹೊರಟೋಯ್ತು. ಈಗ ಒಂದು ವರ್ಷ ನಿರಂತರವಾಗಿ ನಾವು ಮಾಡಿದಾಗ ಮಾತ್ರನೇ ನಮ್ಮೊಳಗಡೆ ಅದು ಕೂತ್ಕೊಳ್ಳುತ್ತೆ. ಇದನ್ನು ಸ್ವಂತ ಅನುಭವದಲ್ಲಿ ಹಾಕ್ಕೊಂಡೇನೆ ನಾನು ಭಾವನೆಗಳಿಗೊಂದು ಶಾಲೆಯಲ್ಲಿ ಮುನ್ನೂರ ಅರವತ್ತೈದು ದಿನ ದಿನಾ ಕೂಡ ಒಂದೂವರೆ ಗಂಟೆ ನಾವು ಡಿಸಿಪ್ಲಿನ್ ಆಗಿ ಲೈಫ್ ರೊಟೀನ್ನ ಡಿಸೈನ್ ಮಾಡ್ಕೊಳ್ಳೋಕ್ಕೆ, ನಮ್ಮ ಹಳೆಯ ಪ್ಯಾಟ್ರನ್ಗಳನ್ನು ಬದಲು ಮಾಡ್ಕೊಳ್ಳೋದಕ್ಕೆ ಇಡೀ ಸ್ಕೂಲ್ ಸಿಸ್ಟಮ್ನ ರನ್ ಮಾಡ್ತಾ ಇರೋದು. ಸ್ಕೂಲ್ ಮಕ್ಕಳಿಗಾದರೂ ಬೇಸಿಗೆ ರಜಾ ಸಿಗುತ್ತೆ, ಬಟ್ ಭಾವನೆಗಳಿಗೊಂದು ಶಾಲೆ ಮಕ್ಕಳಿಗೆ ಬೇಸಿಗೆ ರಜಾ ಸಿಗೋದಿಲ್ಲ. ಯಾಕೆ ಅಂದರೆ ಇದು ಒಂದು ವರ್ಷದ ಎಕ್ಸಾಮ್ಗೋಸ್ಕರ ಓದ್ತಾ ಇರುವಂತಹ ಪಾಠಗಳಲ್ಲ, ನಮ್ಮ ಇಡೀ ಜೀವನದ ನೆಮ್ಮದಿಯ, ಹಣಕಾಸಿನ, ಆರೋಗ್ಯದ ಒಂದು ಅದ್ಭುತ ಜೀವನಕ್ಕೆ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಮಾಡಬೇಕಾಗಿರುವಂಥದ್ದು. ಹಾಗಾಗಿ ನಮ್ಮದು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇರುತ್ತೆ. ಇದನ್ನು ಅಟೆಂಡ್ ಮಾಡಿದವ್ರು ತುಂಬ ಜನ ಹೇಳ್ತಾರೆ, ಮ್ಯಾಮ್ ನಾನು ಸೋಮಾರಿ ಆಗಿದ್ದೆ, ಈಗಿಲ್ಲ, ಈಗ ಸಮಯನ ಸರಿಯಾಗಿ ಬಳಸ್ಕೊಳ್ತೀನಿ, ಸಮಯ ಇಲ್ಲ ಅಂತ ಇದ್ದೆ ಅಂತ. ಯಾಕಿದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ನನ್ನೊಳಗೂ ಆಲಸ್ಯ ಇತ್ತು. ಇವತ್ತು ನಾನು ಸಾವಿರಾರು ಜನನ ನೇರವಾಗಿ ಭೇಟಿ ಮಾಡಿದ್ದೀನಿ, ಒನ್ ಟು ಒನ್ಗಳು ಮಾಡಿದ್ದೀನಿ, ಪರ್ಸ್ನಲ್ ಕೌನ್ಸಿಲಿಂಗ್ಸ್ ನೋಡಿದ್ದೀನಿ. ಎಲ್ಲರಲ್ಲೂ ಇರುವಂತಹ ಈ ಗುಣಗಳು ಪ್ರಾಕ್ಟೀಸ್ಗಳ ಮೂಲಕ, ನಿರ್ಧಾರಗಳ ಮೂಲಕ ಅದನ್ನು ಬ್ರೇಕ್ ಮಾಡ್ಕೊಂಡಿರೋರ್ನೂ ನೋಡಿದ್ದೀವಿ. ಹಾಗಾಗಿ ಈ ಚಾಪ್ಟರ್ ಯಾರು ಕೇಳ್ತಾ ಇದ್ದೀರಾ ಅವರು ತುಂಬ ಸ್ಟ್ರಾಂಗಾಗಿ ಇದನ್ನು ನೀವು ನಿರ್ಧಾರ ಮಾಡಿದ್ರೆ ಡೆಫಿನೆಟ್ಲಿ ನೀವೆಲ್ಲರೂ ಆ ಒಂದು ಆಲಸ್ಯ, ಸೋಮಾರಿತನದಿಂದ, ಟೈಮ್ ಇಲ್ಲ ಅನ್ನೋ ಕಾರಣದಿಂದ ಹೊರಗಡೆ ಬರ್ತೀರಾ. ಸೊ ನಮಗೆ ಬೇಕಾಗಿರೋದಕ್ಕೆ ಹೇಗೆ ಸಮಯ ಮಾಡ್ಕೊಳ್ತೀವೋ ನಮ್ಮ ಜೀವನದಲ್ಲಿ ಬೇಕೇ ಬೇಕಾಗಿರೋದಕ್ಕೂ ಕೂಡ ನಾವು ಸಮಯ ಮಾಡ್ಕೋಬೇಕಾಗಿದೆ. ಯಾರಿಗೆ ಗುರಿ ಇರುತ್ತೆ, ಯಾರಿಗೆ ಕನಸುಗಳಿರುತ್ತೆ, ಲೈಕ್ ಯಾರಿಗೆ ಗುರಿ ಇರುತ್ತೆ ಅವ್ರಿಗೆ ಕನಸುಗಳಿರುತ್ತೆ. ಯಾರು ಕನಸು ಕಾಣ್ತಿರ್ತಾರೆ ಅವರು ಬದುಕಿರ್ತಾರೆ, ಯಾರು ಬದುಕಿರ್ತಾರೆ ಅವರೇ ನಿಜವಾಗ್ಲೂ ಕನಸನ್ನು ಕಾಣ್ತಾ ಯಾರು ಬದುಕಿರ್ತಾರೆ ಅವರು ಜೀವಿಸ್ತಾ ಇರ್ತಾರೆ. ಯಾರು ಕನಸನ್ನು ಗುರಿಯನ್ನು ಇಟ್ಕೊಂಡಿರ್ತಾರೆ ಅವರು ಬದುಕಿಗೆ ಒಂದು ಅರ್ಥವನ್ನು ಕೊಡ್ತಾರೆ. ಲೈಫಲ್ಲಿ ಶಿಸ್ತು, ಉತ್ತಮ ಆರೋಗ್ಯ ಇವೆಲ್ಲವೂ ಕೂಡ ಗುರಿ ಸಾಧಿಸೋಕೆ ಬೇಕಾಗಿರುವಂಥದ್ದು. ನಾವು ಆರೋಗ್ಯವಾಗಿದ್ದರೆ, ನಮ್ಮ ಆರೋಗ್ಯವನ್ನು, ನಮ್ಮ ದೇಹವನ್ನು ಸರಿಯಾಗಿ ಇಟ್ಕೊಂಡ್ರೆ ಎಷ್ಟೋ ಸಮಸ್ಯೆಗಳಿಗೆ ಅದು ಪರಿಹಾರ ಆಗುತ್ತೆ. ನಮ್ಮ ಪ್ರತಿನಿತ್ಯದ ದಿನಚರಿಯಲ್ಲೂ ಶಿಸ್ತು ಕ್ರಮವನ್ನು ನಾವು ಫಾಲೋ ಮಾಡಬೇಕು. ನಮ್ಮ ದಿನಚರಿಯಲ್ಲೂ ಕೂಡ ಬದಲಾವಣೆಗಳು ಮಾಡ್ಕೊಬೇಕು. ಎಲ್ಲವೂ ಸರಿಯಾಗಿದ್ದು ನಮ್ಮ ಡೇಯಲ್ಲೇ ವ್ಯತ್ಯಾಸ ಇದ್ದರೆ, ನಮ್ಮ ದಿನಚರಿ ರೊಟೀನಲ್ಲಿ ವ್ಯತ್ಯಾಸ ಇದ್ದರೆ ನಾವು ಗಂಭೀರವಾಗಿ ಯೋಚನೆ ಮಾಡಲೇಬೇಕಾಗಿದೆ. ನಿದ್ರೆ ಮಾಡಿ, ಬೇಡ ಅನ್ನಲ್ಲ, ಬಟ್ ನಿದ್ರೆನೇ ಮಾಡ್ತಾ ಇರಬೇಡಿ. ಮೊಬೈಲ್ ನೋಡಿ, ಬೇಡ ಅನ್ನಲ್ಲ, ಮೊಬೈಲೇ ನೋಡ್ತಾ ಇರಬೇಡಿ. ಎಲ್ಲದಕ್ಕೂ ಒಂದು ನಿಗದಿತ ಸಮಯವನ್ನು ನಾವು ಇಟ್ಕೋಬೇಕು. ಅದಕ್ಕಿಂತ ಮೀರಿ ನಾವು ಯಾವುದನ್ನೂ ಕೂಡ ಮಾಡಬಾರ್ದು. ನಿಜವಾಗ್ಲೂ ನಾವು ಹಗಲು ರಾತ್ರಿ ಮಾಡಬೇಕಾಗಿರೋದು ಯಾವುದು ಅಂದರೆ ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಬೇಕೇ ಬೇಕಾಗಿರೋದಕ್ಕೆ. ನಾವಿವತ್ತು ಬೇಡವಾಗಿರೋದಕ್ಕೆ ಸಮಯ ಹೆಚ್ಚು ಕೊಡ್ತಾ ಇದ್ದೀವಿ, ಬೇಕಾಗಿರೋದಕ್ಕೆ ಸಮಯ ಕೊಡ್ತಾ ಇಲ್ಲ. ಆರೋಗ್ಯದ ಬಗ್ಗೆ ಕಾಳಜಿ ಇಲ್ಲ. ಹಾಗಾಗಿ ನಮಗೆ ಜಾಸ್ತಿ ಹೊತ್ತು ಕುತ್ಕೊಳ್ಳೋಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ, ಓಡೋಕ್ಕಾಗಲ್ಲ, ಆಮೇಲೆ ಏನು ಕೆಲಸ ಮಾಡೋಕ್ಕಾಗಲ್ಲ, ಸುಸ್ತು ಅಂತ ಹೇಳಿ ನಮ್ಮ ಶ್ರಮ, ನಮ್ಮ ಒಂದು ಕೆಲಸದಲ್ಲಿ ದಕ್ಷತೆ ಕಡಿಮೆ ಆಗ್ತಾ ಇದೆ. ಯಾಕಂದರೆ ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ. ಆರೋಗ್ಯ ಯಾಕೆ ಹಾಳಾಗ್ತಾ ಇದೆ? ಯಾಕಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ದಿನಚರಿ ನಮ್ಮ ಹತ್ರ ಇಲ್ಲ, ರೊಟೀನ್ ಇಲ್ಲ. ಹಾಗಾಗಿ ನಾವು ನಮ್ಮ ಲೈಫಲ್ಲಿ ಇವನ್ನೆಲ್ಲ ಗೆದ್ದು ನಿಲ್ಲಬೇಕು ಅಂತಂದರೆ ಮೊದಲು ನಿರ್ಧಾರ ಮಾಡಬೇಕು, ಆಲಸ್ಯವನ್ನು ನಾನು ತಗೋ ನಾನು ನನ್ನಿಂದ ದೂರ ಮಾಡ್ತೀನಿ, ಹಾಗೆ ಒಂದು ಒಳ್ಳೆಯ ರೊಟೀನ್ನ ನಾನು ಸೆಟ್ ಮಾಡ್ತೀನಿ ಅಂತ ಹೇಳಿ. ಕ್ಯಾಲೆಂಡರ್ ಬದಲಾಗ್ತಾ ಇದೆ ಇನ್ನೇನು ಸ್ವಲ್ಪ ದಿನದಲ್ಲಿ, ಸೊ ನಾವು ಬದಲಾಗಬೇಕಲ್ವಾ? ಹಳೆಯ ವರ್ಷದ ಕ್ಯಾಲೆಂಡರ್ನ ಹೇಗೆ ನಾವು ಮನೇಲಿ ಇಟ್ಕೊಳ್ಳಲ್ವೋ ಹಾಗೆ ನಮ್ಮ ಒಂದು ಹಳೆಯ ಬೇಡವಾಗಿರುವಂತಹ ಒಂದು ದಿನಚರಿಗಳನ್ನು ಕೂಡ ನಾವು ಬದಲು ಮಾಡ್ಕೋಬೇಕಾಗಿದೆ. ಹೊಸ ವರ್ಷ ಬರ್ತಾ ಇದೆ, ಹೊಸ ಆಲೋಚನೆ, ಹೊಸ ಕನಸು, ಹೊಸ ನಿರ್ಧಾರ, ಹೊಸ ಕಲಿಕೆಯನ್ನು ತಗೊಳ್ಳಿ. ಸ್ವಲ್ಪ ನಿಮ್ಮನ್ನು ನೀವು ಪುಷ್ ಮಾಡಿ ಮತ್ತೆ ಜೀವನದಲ್ಲಿ ರೀಸ್ಟಾರ್ಟ್ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ರೀಸ್ಟಾರ್ಟ್ ಮಾಡೋದಕ್ಕೆ ಏನಾದರೂ ನಿಮಗೆ ಸಪೋರ್ಟ್ ಬೇಕು ಅಂದರೆ ನಮ್ಮ ಭಾವನೆಗಳಿಗೊಂದು ಶಾಲೆ ಯಾವಾಗಲೂ ತೆರೆದಿದೆ. ನಮ್ಮ ಕಂಪನಿಯ ನಂಬರ್ಗೆ ಕಾಲ್ ಮಾಡಿ ಹೇಗೆ ನನ್ನ ರೊಟೀನ್ನ ಸೆಟ್ ಮಾಡ್ಕೊಳ್ಳೋದು ಅಂತ, ನಾನು ಯಾಕೆ ಹೀಗೆ ತ್ರೀ ಅವರ್ಸ್ ವೆಬಿನಾರ್ ಅಟೆಂಡ್ ಮಾಡಿ ಈ ಎಲ್ಲ ಚಾಪ್ಟರಲ್ಲಿರುವಂತಹ ಸಾಕಷ್ಟು ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಗುತ್ತೆ. ಅದಾದ ಮೇಲೆ ನೀವು ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಒಂದು ವರ್ಷ ನೀವು ವಿದ್ಯಾರ್ಥಿಯಾಗಿರಿ, ಒಂದು ವರ್ಷದ ನಂತರ ಪೂರ್ತಿ ವಿದ್ಯಾರ್ಥಿಯಾಗಿರಿ. ಒಂದು ವರ್ಷದ ನಂತರ ನಿಮ್ಮ ಜೀವನದಲ್ಲಿ ಇಡೀ ಲೈಫ್ ಲಾಂಗ್ ಯಾರ ಅವಶ್ಯಕತೆಯೂ ಇಲ್ಲದೆ ನಾವು ಸಂತೋಷವಾಗಿ ಹಣವನ್ನು ಸಂಪಾದನೆ ಮಾಡ್ತಾ ಆರೋಗ್ಯವಾಗಿ ನೆಮ್ಮದಿಯಿಂದ ಒಳ್ಳೆ ಸಂಬಂಧಗಳ ಜೊತೆಗೆ ಜೀವನ ನಡೆಸ್ಬೋದು. ಈಗ ಲೈಫಲ್ಲೆಲ್ಲಾದರೂ ಸ್ಟಕ್ ಆಗಿದೆಯಾ? ರೀಸ್ಟಾರ್ಟ್ ಮಾಡಿ, ರೀಸ್ಟಾರ್ಟ್ ಮಾಡೋಕ್ಕೆ ಡಿಸೈಡ್ ಮಾಡಿ. Thank you.